ಯಲ್ಲಾಲಿಂಗ ಹಾಗೂ ಬಸನಗೌಡ್ರು ಅವರು ಹೂ ಕೊಟ್ಟ ಅವನಿಗೆ ಶುಭ ಕೋರಬೇಕಾಗಿ ವಿನಂತಿ. ಆ ಹೂವಿನ ಪ್ಲೇಟ್ ಇತ್ತಲ್ಲ ಎಲ್ಲಿ? ಹಾ ತೋರಿ, ಇವ ಹೂವ ತೋರ್. ಹಾ, ಇವ ಹೂ ತೋರ್ ನಡೀತದ. ಹಾ ಹಾ, ಇಲ್ಲದ ನೋಡ್ರಿ. ಹಾ, ಈ ಬ್ಯಾಡ, ಇದ್ ತೋರ್ರಿ.
ಅಲ್ಲಿ ಬರಲ್ಲ ಏಕಾದ್ರ.
ಇದು ಇಲ್ಲ, ಕೊಡು. ಹಾ, ಸ್ವಲ್ಪ ಗೌಡ್ರ ಮಕ ಆ ಕಡೆ ತೋರ್ಸ. ಅಂಬಿಗರ ಚೌಡಯ್ಯ ಮುಂದ್ ಬಾ. ಹಾ ಹಾ, ಹೂವ ಕೊಡಲ್ಲ ಅಣ್ಣ, ಅಣ್ಣ ಹೂವ ಕೊಡು. ಹ್ಮ್ ಹ್ಮ್ ತೋರ್ರಿ. ಹಾ, ನೀ ಇಸ್ಕೋಪ. ಹಾ, ಫೋಟೋ ತಗೋರಿ. ಹ್ಮ್ ಹ್ಮ್ ಓಕೆ, ಚಪ್ಪಾಳೆ ಮೂಲಕ ಅಭಿನಂದನೆಗಳು. ಇದು ಪಟ್ನತಿ ಪಟ್ನತಿ. ಹಾ, ನೋಡ್ರಿ, ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗ ಆಲ್ರೆಡಿ ಸಮಯದ ಅಭಾವದಿಂದ ಅವ್ರಿವ್ರಂತ ಹೆಸರು ಹೇಳುದಿಲ್ಲ. ನಿಮಗೆಲ್ಲರಿಗೂ ಸಹ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೇನ್ ಯಾವ ಮಕ್ಕಳು ಮಾತಾಡ್ಬೇಡ್ರಿ, ಸ್ವಲ್ಪ ಟೀಚರ್ಸ್ ದಯವಿಟ್ಟು ಶಾಂತವಾಗಿ ಕೂಡಿಸ್ರಿ, ಕೈ ಕಟ್ರಿ. ಯಾರು ಸುಮ್ ಕುಂದಿರ್ತಾರೋ ಅವ್ರಿಗೆ ಮಾತ್ರ ಚೋಡ, ಅವ್ರಿಗೆ ಮಾತ್ರ ಏನಪ್ಪಾ ಅಂತಂದ್ರ ಅದು ಏನದು ಸ್ವೀಟ್? ಹಾ, ಸೋನಾ ಪಾಪಡಿ ನೋಡ್, ಸೋನಾ ಬಂಗಾರ ಪಾಪಡಿ. ಹಾ, ಅದಕ್ಕ ಸುಮ್ ಕುಂದ್ರಿ, ಬರ್ರಿ ಬರ್ರಿ. ಹಾ, ನೋಡ್ರಿ, ಇವತ್ತ ನಾವ್ ಕೂಡಿದಂತ ಒಂದು ಉದ್ದೇಶ ಏನಪ್ಪಾ ಅಂತಂದ್ರ ಅಂಬಿಗರ ಚೌಡಯ್ಯನವರ ಒಂದು ಜಯಂತಿ ಕಾರ್ಯಕ್ರಮ. ಈಗ ತಾನೇ ನಮ್ಮ ಹೂಲ್ಗೇರಿ ಕಾಕರ್ ಬಂದಾರ, ಅವ್ರಿಗೆ ಸಹ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸಾಕ ಇಷ್ಟಪಡ್ತೇನೆ. ಇದೀಗ ನೇರವಾಗಿ ನಾ ಕಾರ್ಯಕ್ರಮಕ್ಕ ಹೋಗ್ತಾ ಇದ್ದೀವಿ. ಇವತ್ತ ನಾವು ನೀವು ಆಚರಣೆ ಮಾಡ್ತಿರುವಂತ ಜಯಂತಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಸೀತಾ, ಇವ್ರು ಯಾರು ಅಂದ್ರ ಜನರನ್ನ ನೋಡ್ರಿ, ಜನರನ್ನ ಹೊಳಿ ದಾಟಿಸುವಂತವರು ಇವರು ಅಂಬಿಗರ ಚೌಡಯ್ಯನವರು. ಇವರು ಎಂತ ಒಬ್ಬ ಮಹಾನ್ ವ್ಯಕ್ತಿ ಅಂತಂದ್ರ ತಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನ ಮೆರೆದಂತ ವ್ಯಕ್ತಿ ಇವರು. ಇವರು ಯಾವಾಗ ಹುಟ್ಟತಾರಪ್ಪ ಅಂತಂದ್ರ 1120 ಜನವರಿ 21ರಂದು. 1120 ಅಂದ್ರ ಬಸವಣ್ಣವರ ಕಾಲದವ್ರು ಇವರು. ಇವರ ಹುಟ್ಟಿದ್ ಯಾವ ಊರು ಅಂತಂದ್ರ ಹಾವೇರಿ ಜಿಲ್ಲೆ ಚೌಡದಾನ್ಪುರ. ಹೇಳ್ರಿ, ಹಾವೇರಿ ಜಿಲ್ಲೆ ಚೌಡದಾನ್ಪುರ ಹುಟ್ಟಿದ್ರು. ಇವರ ತಂದೆ ಹೆಸರು ವಿರೂಪಾಕ್ಷ. ತಂದೆ ಹೆಸರೇನು? ತಾಯಿ ಹೆಸರು ಪಂಪಾದೇವಿ. ತಾಯಿ ಹೆಸರೇನು? ಇವರ ಹೆಂಡತಿ ಹೆಸರು ಸುಲೋಚನಾ. ಇವರ ಮಗನ ಹೆಸರು ಪುರವರ. ಏನ್ ಇವ್ರ ಮಗನ ಹೆಸರು? ಪುರವರ. ಮತ್ತೆ ಇನ್ನೊಂದು ಪುರಂದರ ಅಂತನೂ ಅವಂಗ ಕರೀತಾರ. ಇವರು ಮೊದಲೇ ಹೆಸರು ಇವ್ರದು ಚೌಡೇಶ. ಇವ್ರ ಹೆಸರೇನು? ಆಮೇಲೆ ಇವರು ಅಂಬಿಗರ ಚೌಡಯ್ಯ ಅನ್ನುವಂತ ಅಂಕಿತವನ್ನು ಇಟ್ಟುಕೊಂಡು ವಚನ ಸಾಹಿತ್ಯವನ್ನ ರಚನೆ ಮಾಡಿದ್ರು. ಇವರ ಕಾಲ 12ನೇ ಶತಮಾನ. ಅವಾಗಿನ ಕಾಲದ ಒಬ್ಬ ರಾಜರು. ಅವ್ರ ಹೆಸರು ಏನಪ್ಪಾ ಅಂದ್ರ ಗುತ್ತಲ ಅರಸರು. ಯಾರ ಅರಸರು? ಇವ್ರ ಕಾಲದಾಗ ರಾಜ ಇದ್ರು, ಅವ್ರ ಹೆಸರು ಗುತ್ತಲ ಅರಸರು ಅಂತ ಹೇಳಿ. ಇವರು ಬಸವಾದಿ ಶರಣರ ಒಂದು ಕಾಲದೊಳಗಿದ್ದವರು. ಇವರ ಒಂದು ಶಿಕ್ಷಣ, ಇವ್ರು ಸಾಲಿ ಕಲ್ತಾರ. ಎಲ್ಲಿ ಕಲ್ತಾರಪ್ಪ? ತ್ರಿಪುರಗಳಲ್ಲಿ ಒಂದಾದ ನರಸೀಪುರದಲ್ಲಿ ಇರುವ ಉದ್ದಾಲಕ ಮುನಿಗಳ ಆಶ್ರಯದಲ್ಲಿ ಇವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಶಿಕ್ಷಣವನ್ನ ಕಲ್ತಿದಾರ. ಇವರ ದೊರೆತ ವಚನಗಳು 279ರಿಂದ 330 ವಚನಗಳನ್ನ.